A1TV news ವೀಕ್ಷಕರಿಗೆ ಸ್ವಾಗತ. ಆಶ್ರಯ ಬಡಾವಣೆಯಲ್ಲಿ ಗಾಂಜಾ ಮದ್ಯ ವಶಕ್ಕೆ ಪಡೆದ ಅಬಕಾರಿ ಇಲಾಖೆ. 38 ಗ್ರಾಂ ಗಾಂಜಾ ವಶಕ್ಕೆ ಪಡೆದ ಅಬಕಾರಿ ಪೊಲೀಸರು. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯ ಮನೆಯೊಂದರ ಮೇಲೆ ಅಬಕಾರಿ ಪೊಲೀಸರು ದಾಳಿ ನಡೆಸಿ ಮದ್ಯದ ಪ್ಯಾಕೆಟ್ಗಳು ಮತ್ತು ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಎಸ್, ಆಶ್ರಯ ಬಡಾವಣೆಯ ರತ್ನಮ್ಮ ಎಂಬುವರ ಮನೆಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂದು ಬಡಾವಣೆಯ ನಿವಾಸಿಗಳು ನೀಡಿದ ದೂರಿನ ಮೇರೆಗೆ ಅಬಕಾರಿ ಪೊಲೀಸರು ನ್ಯಾಯಾಲಯದ ವಾರೆಂಟ್ ಪಡೆದು ದಾಳಿ ನಡೆಸಿದರು. ರತ್ನಮ್ಮನ ಮನೆ ಬಾಗಿಲು ಹಾಕಿದ್ದು, ದೂರವಾಣಿ ಮೂಲಕ ಅವರನ್ನ ಸ್ಥಳಕ್ಕೆ ಕರೆಸಿ ನ್ಯಾಯಾಲಯದ ವಾರೆಂಟ್ ತೋರಿಸಿ ಶೋಧನೆಗೆ ಸಹಕರಿಸಲು ಕೋರಿದಾಗ ಒಪ್ಪಿಕೊಂಡರು. ಮನೆಯನ್ನ ತಪಾಸಣೆ ನಡೆಸಿದಾಗ 9 ಐವಾರ್ಡ್ಸ್ ಟೆಟ್ರಾ ವಿಸ್ಕಿ ಪ್ಯಾಕೆಟ್ಗಳು ದೊರೆತಿವೆ. ಮನೆಗೆ ಹೊಂದಿಕೊಂಡಿರುವ ಕುರಿದೊಡ್ಡಿಯಲ್ಲಿ ಬಿಳಿಯ ಬಣ್ಣದ ಕವರ್ನಲ್ಲಿ ಎಲೆ, ಬೀಜ, ಕಾಂಡದಿಂದ ಕೂಡಿದ್ದು ವಾಸನೆ ಬರುತ್ತಿತ್ತು. ಪರಿಶೀಲನೆ ನಡೆಸಿದಾಗ ಒಣಗಾಂಜಾ ಎಂದು ಗೊತ್ತಾಗಿದೆ. ತೂಕ ಮಾಡಲಾಗಿ 38 ಗ್ರಾಂ ಇತ್ತು. ಅಕ್ರಮವಾಗಿ ಮಾರಾಟ ಮಾಡಲು ಇಟ್ಟುಕೊಂಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಮಾರಾಟಕ್ಕೆ ಯಾವುದೇ ಪರವಾನಗಿ ಸಹ ಇರಲಿಲ್ಲ ಎಂದು ಎಫ್ಐಆರ್ನಲ್ಲಿ ತಿಳಿಸಿದೆ. ಅಬಕಾರಿ ಕಾನೂನಿನಂತೆ ಪೊಲೀಸರು ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಅಬಕಾರಿ DYSP GS Patil, inspector Manjula, sub inspector Devaraj ಹಾಗೂ ಸಿಬ್ಬಂದಿ ದಾಳಿಯ ತಂಡದಲ್ಲಿದ್ದರು.
ಇದು ಇದಿಷ್ಟು ಕೆಮಿಕಲ್ ಡ್ರಾ ಮಾಡ್ತಾರೆ. ಸೀಸ್ ಮಾಡಿ, ಇದು ಸಪ್ರೇಟು, ಅದು ಸಪ್ರೇಟು. ಜಡ್ಜ್ ಮುಂದೆ ಇದು ಕೆಮಿಕಲ್ ತೊಗೊಳ್ಳೋಣ. ಇದೆಲ್ಲಿ ತಮ್ಮ ಗಾಂಜಾ?
ಗೊತ್ತಿಲ್ಲ ಮೇಡಮ್.
ಶೆಡ್ಡಲ್ಲಿ ಸಿಕ್ಕಿರೋದಲ್ವಾ?
ಇಲ್ಲಿ ತೆಗ್ಲಾಕಿದ್ದಾರೆ. ನಾನಿಲ್ಲ 3 ದಿನದಿಂದ. ನಾನು ಅಡ್ಮಿಟ್ ಆಗಿದ್ನಿ, ನನಗೆ ಗೊತ್ತಿಲ್ಲ.
35
నేను గవర్నమెంట్ హాస్పిటల్ అడ్మిట్ అయింది. 3 దినాలు అయింది సార్ నేను ఇల్లు.
ಕನ್ನಡ ಬರುತ್ತಲ್ಲ, ಕನ್ನಡದಲ್ಲಿ ಮಾತಾಡು.
మూడు.
తెలుగు వచ్చేదమ్మా.
ಕಿಟಕಿಯಲ್ಲಿ ಬಿಸಾಕಿದ್ದಾರೆ
ಹ್ಞೂ
ಹಾಂ
ಅಂತ ಏನು ಹೇಳ್ತಾ ಇದ್ದಾರೆ.
ನೋಡಿ ಸರ್, ಎಲ್ಲ ಹೊಡೆದಾಕಿದ್ದಾರೆ
ಹಾಂ ಹಾಂ
9 ಪ್ಯಾಕೆಟ್ ಇತ್ತು, ಅದು ತಗೊಂಡಿದ್ದೀವಿ ಸರ್.
ಹಾಂ ಹಾಂ
ನೋಡಿ ಸರ್, ಅಲ್ಲಿ ಕಿಟಕಿ ಎಲ್ಲ ಹೊಡೆದಾಕ್ಬಿಟ್ಟು
ಇಲ್ಲಿ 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 ನಾವು
ಹಾಂ ಹಾಂ
ಮನೆಯಲ್ಲಿ ಬಿಸಾಕಿದ್ದಾರೆ. ಅಲ್ಲಿ ಕುರಿಗಳು ಯಾರೂ ಇಲ್ಲ, ಕುರಿಗಳ ಹತ್ರ
ಹಾಂ
ಇದು ಸರ್, ಈಗ
ಅವು ಬಿಟ್ಟು ಇಲ್ಲ 3 ದಿನದಿಂದ ಅಲ್ಲಿ ಪ್ಯಾಕೆಟ್ ತಂದು ಅಲ್ಲಿ ತೆಗ್ಲಾಕಿದ್ದಾರೆ.
ಹಾಂ. ಅವು ಕುರಿ ನಿನ್ನುವಲ್ಲ?
ಹ್ಞೂ, ನನವೇ ಸರ್.
ಕುರಿ ನೀನು ಅಂದಮೇಲೆ
ಶೆಡ್ಡು ಇವ್ರದ್ದು,
ಹ್ಞೂ ಆಯ್ತು.
ಹ್ಞೂ
ಶೆಡ್ಡು ಇವ್ರದ್ದೇ ಅಲ್ಲ ಮೇಡಮ್.
ಹ್ಞೂ ಹ್ಞೂ
ಶೆಡ್ಡು ನಿಮ್ಮದೆ.
ಹ್ಞೂ ಹ್ಞೂ
ಆಯ್ತು.
ಎಷ್ಟು ಪಾಕೆಟ್ ಇದೆ?
9 ಪ್ಯಾಕೆಟ್.
9 packet 90 ml madam. ತೆಗೆದು ನೋಡ್ರಿ. ಎಲ್ಲಿ ತೊಗೊಂಬಂದಿ ನೀವು?
ನನಗೆ ಗೊತ್ತಿಲ್ಲ ಸರ್, ನನ್ನ ಮಗುವಾನೆ.
ಅವ್ರ ಆನೆಗೇನೆ ಎಲ್ಲ ಬಿಡಬೇಡ.
ಅಲ್ಲಮ್ಮ, ನಿಮ್ಮನೇಲಿ ಸಿಕ್ಕಿದೆ ಅಂದ್ರೆ ಗೊತ್ತಿಲ್ಲ
ನನಗೆ
ನಿನ್ನ ಮನೇಲಿ ಸಿಕ್ಕಿದೆ.
ಅಂದ್ರೆ ಹೆಂಗೆ?
ಗೊತ್ತಿಲ್ಲ ಮೇಡಮ್, ಎಲ್ಲಿ ತಂದಿದ್ದಾರೋ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಮೇಡಮ್.
ಆಯಮ್ಮ ಹೇಳೋದು ನಾನು ಬೇಕಾಗಿ ನಾನು ಸ್ಟೇಷನಲ್ಲಿದ್ದೆ, ಯಾರು ಕಿಟಕಿಯಲ್ಲಿ ಬಿಸಾಕಿದ್ದಾರೆ ಇಲ್ಲಿಗೆ.
ನಾನು ನೋಡು ಹಿಂಗೆ ಹೊಡೆದಿದ್ದಾರೆ, ಹಿಂಗೆ ನೋಡು, ಹಿಂಗೆ ಹೊಡೆದಿದ್ದಾರೆ.
ಆಯ್ತಾಯ್ತು.
ಬಿಡಮ್ಮ,
ಹೋಗಿ ನಾನು
ಆಯ್ತು ಆಯ್ತು ಆಯ್ತು
ವಿಡಿಯೋ ಮಾಡ್ತಾ ಇದ್ದಾರೆ, ವಿಡಿಯೋ
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ
ಆಯ್ತು ಆಯ್ತು.
ಮಾಡಿ. ಹಾಂ.
ಸರ್, ಇದು ಸರ್ ಇದು ಒಳಗಡೆ ಕುರಿಗಳಿದ್ದಾವೆ. ಕುರಿಗಳ ಹತ್ರ ಎಲ್ಲೇ ಆ ಕಡೆ ಒಂದು ಕಡೆ ನೇತು ಹಾಕಿದ್ದಾರೆ. ವೀಡಿಯೋ ಮಾಡಿ ತಗೊಂಡ್ಬಂದಿದ್ದೀವಿ ಮೇಡಮ್.
ಸರಿ, ಕುರಿಗಳು ಮನೆಯಲ್ಲಿ
ನಾವು ಹೇಳ್ತೀವಿ, ರೆಕಾರ್ಡ್ ಆಗಿದೆ. ಮನೆ ಒಳಗಡೆ ಹೋಗಿ ಲೆಕ್ಕದಲ್ಲಿ ಹೋಗುತ್ತೆ ನೋಡ್ತೀರಾ ಸರ್? ಇದು ಈ ಪ್ಯಾಕೆಟ್ ತಗೊಂಬರ್ರಿ.
ಯಾಕೆ తెచ్చి తగిలేసినారు,
ಅದು ಏನು ಅಭ್ಯಾಸಗಳ ಅದೇನಪ್ಪ.
ఆ ప్యాకెట్ తెచ్చి పారేసినారు.
ನಮ್ಮ ಬಸ್ಸು ಬರೋವರೆಗೂ ಇರಬೇಕಾ ಮತ್ತು ಸೀಸ್ ಮಾಡೋದಾ? ಸೀಸ್ ಮಾಡೋದು ಬೇಡವಾ? ಏ, ಅದು ಹಂಗೆ ಇರಲಿ, ಆಗಲಿಲ್ಲ ಯಾಕೋ ಮಾತಾಡಿದ್ದೀನಿ ನೀವು.
ఆ కవర్ తెచ్చి ఆడ తగిలేసినారు.
ಆಯ್ತು ಆಯ್ತು ಆಯ್ತು, ನಿಧಾನ ನಿಧಾನ.
ఇక సార్,
ಎಲ್ಲ
ఇక సార్,
ತಗೊಮ್ಮ, ನಿಧಾನ ನಿಧಾನ ತಗೊಳ್ಳಿ.
ఇక సార్,
ಚೇರ್ ಹಿಡ್ಕೊಂಡು ಹೋಗ್ತೀನಿ ಬಿಡಿ. ಅದು ಚೇರ್ ತಗೊಳ್ಳೋದು ಮುಂದಕ್ಕೆ ಹೋಗ್ಬಿಡುತ್ತೆ.
ఇక సార్, ನೋಡಿ ನೋಡಿ ಸರ್.
ಅದು ಓಪನ್ ಮಾಡಿ ನೋಡಿ. ಕೈ ಹಂಗೆ ಆರಾಮ ಗೊತ್ತಾಗುತ್ತೆ.
ನೀನು ಹೋಗು, ನೀನು.
ಈಗ ಅವರೆಲ್ಲ ಹೊಟ್ಟೋದ್ಮೇಲೆ ವಿಡಿಯೋ.
ಇಲ್ಲ ಬೇಡ, ಅವ್ರ ಕಡೆ ಒಂದು ತಗೊಂಡು ಬಿಡೋಣ.
ಆಯ್ತು, ಆಯ್ತು, ನೋಡಿದ್ವಿ, ನೋಡಿದ್ವಿ. ಆಯ್ತು, ಇದಾಕಿ. ಲೈಟ್ ಹಾಕಿ.
ಲೈಟ್ ಹಾಕಮ್ಮ.
ಸರ್, ನೀವು ಆ ಕಡೆ ಹೋಗಿ ಸರ್.
ಲೈಟ್ ಹಾಕ.
ಆಚೆ ಕಡೆ ಲೈಟ್ ಹಾಕಮ್ಮ.
ಅಮ್ಮ, ಅವತ್ತು ಲೈಟ್ ಅಮ್ಮ.
ಲೋಪಲೆ ಹೋಗಿ.
ಹಾಂ, ಲೋಪ್ಲೈ.
ಈಗ ಏನಮ್ಮ? ಹ್ಮ್. ಏ, ಸ್ವಲ್ಪ ಸುರೇಶ್, ಸ್ವಲ್ಪ ನೋಡಪ್ಪ. ಚೆಕ್ ಮಾಡಿ, ಚೆಕ್ ಮಾಡ್ರಿ ಎಲ್ಲ ಒಂದ್ಸಲ.
ಚೆಕ್ ಮಾಡ್ರಿ ಇಲ್ಲಿ ಲಕ್ಷ್ಮಿ.
ನೋಡಪ್ಪ. ತೆಗೆದು ನೋಡಿ, ಗೊತ್ತಾಗುತ್ತೆ. ನೋಡಿ ನೋಡಿ, ವಿಡಿಯೋ ಮಾಡು. ಅಲ್ಲೊಂದು ಮಾಡಬೇಕಾಗಿತ್ತು. ಇದು ಕೆಳಗೆ ಕೆಳಗೆ ಹಾಕ್ಬಿಡು.
ಕೆಳಗೆ
ಇಲ್ಲ ಇಲ್ಲ, ಬಿಡು, ಕಾಣಿಸೋದಿಲ್ಲ ಸರ್. ಇದು ನೋಡಿದ್ರೆ ಈಗ
ಬಾಮ್ಮ.
ಇದು ಏನು ಕವರ್ ನೋಡಿ ಯಾವಾಗಲೇ ಅಂದ್ರು ಇದು.
ಇದು ಅಲ್ಲೇ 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 ಪಕ್ಕ ತೆಗಿ, ಅಲ್ಲೇ ಇದು ತೆಗಿ. ಬೆಳಕು ಬರಲಿ, ಬೆಳಕು ಬರಲಿ.
ಡ್ರಿಂಕ್ ಅದು.
ಅದೇ ಅದೇ.
ಯಾರೋ ಹಾಕಿದ್ದಾರೆ ಸರ್ ಕಿಟಕಿಯಲ್ಲಿ.
ಹಾಂ? ಆ ಕಿಟಕಿಯಲ್ಲಿ ಹಾಕಿರೋದಾ? ಆಯ್ತು ಆಯ್ತು ಇರಮ್ಮ, ಆಯ್ತು.
ಸರ್, ನಾನು 3 ದಿನ ಆಗಿದೆ.
ಆಯ್ತು, ಒಂದು ನಿಮಿಷ ಇರಮ್ಮ.
ನೋಡು, ಅಲ್ಲಿ ಹಾಕಿದ್ದಾರೆ.
ಇರಿ ಇರಿ ಇರಿ, ಅಲ್ಲ, ಇರಿ, ಒಂದು ನಿಮಿಷ ಇರು. ಕಿಟಕಿಯಲ್ಲಿ ಹಾಕಿದಾರಾ? ಕಿಟಕಿ ವಿಡಿಯೋ ಮಾಡ್ಕೋಬೋದು.
ನೋಡಿ ಸರ್, ಎಲ್ಲ ಹೊಡ್ದಾಕಿ. ನಾನು 3 ದಿನ ಆಗಿದೆ ಸರ್ ಮನೆ.
ವೆಂಕಟೇಶ್, ಇನ್ನು ಹುಡುಕ್ರಿ, ಇನ್ನೂ ಹುಡುಕ್ಯಾನ ಇದೆ ನೋಡೋಣ.
ಇನ್ನು ನೋಡಿ.
ಇಲ್ಲ, ಅಲ್ಲ, ನಮ್ಮದು ಆಶ್ರಯ ಬಡಾವಣೆ. ನನ್ನ ಹೆಸರು ನಾಗರತ್ನಮ್ಮನು. ಅದೇನೋ ಎಲಿಗಳು ತಂದು ಕುರಿಗಳ ಮನೆಯಲ್ಲಿ ಇಟ್ಟಿದ್ರು. ನನಗೇನು ಎಲಿ ಅನ್ನು ನನಗೆ ಗೊತ್ತಾಗಿಲ್ಲ. ನನ್ನ ಅವಮಾನ ಮಾಡಬೇಕು ಅಂತ ಹಿಂಗೆ ಮಾಡ್ತಾಯಿದ್ದಾರೆ. ಆ ಮೀಟ್ರ್ ರೋಡ್ಗೆ ಕೊಡ್ತಾರೆ ಅರ್ಚನೆ ಅಂತ. ಗಾಡಿಗಳಿದ್ದಾವೆ, ಗಾಡಿ ಕಾರ್ಗು ಎಲ್ಲ ರೋಡ್ನಿಂದ ನಿಲ್ಲಿಸಿದೆ. ಅದು ಮಾತಾಡೋಕೆ ಹೋದರೆ ಗಲಾಟೆ ಬರ್ತದೆ, ನನ್ನ ಅವಮಾನ ಮಾಡ್ತಾಯಿದೆ.